ಸಿಲಿಕಾನ್ ಸಿಟಿಯಲ್ಲಿ ಹನಿ ಹನಿ ನೀರಿಗೂ ತತ್ವಾರ. ಕುಡಿಯುವ ನೀರಿಲ್ಲದೆ ಜನರು ಸಂಕಷ್ಟ ಎದುರಿಸುತ್ತಿದ್ದಾರೆ. ಇದರ ಬೆನ್ನಲ್ಲೇ ಸಾರ್ವಜನಿಕ ಶೌಚಾಲಯಗಳಿಗೂ ಇದೀಗ ಜಲಕ್ಷಾಮದ ಬಿಸಿ ತಟ್ಟಿದೆ.
ಸಾರ್ವಜನಿಕ ಶೌಚಾಲಯಗಳಿಗೂ ತಟ್ಟಿದ ಜಲಕ್ಷಾಮ. ದುಪ್ಪಟ್ಟಾಯ್ತು ಪಬ್ಲಿಕ್ ಟಾಯ್ಲೆಟ್ಗಳ ಬಳಕೆ ದರ. ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಎಷ್ಟಿದೆ ಅಂದ್ರೆ ಸಾರ್ವಜನಿಕ ಶೌಚಾಲಯಗಳಿಗೂ ಇದರ ಬಿಸಿ ತಟ್ಟಿದೆ. ನೀರಿಲ್ಲದೆ ಎಷ್ಟೋ ಶೌಚಾಲಯಗಳು ಕ್ಲೋಸ್ ಆಗಿವೆ. ಇರುವ ಶೌಚಾಲಯಗಳಿಗೂ ವಾಟರ್ ಟ್ಯಾಂಕರ್ ಮೂಲಕ ನೀರು ಖರೀದಿಸಲಾಗ್ತಿದೆ. ಹೀಗಾಗಿ ಸಾರ್ವಜನಿಕ ಶೌಚಾಲಯಗಳಲ್ಲಿ ದರ ಏರಿಕೆಯಾಗಿದೆ. ಮೂತ್ರ ವಿಸರ್ಜನೆಗೆ ಎರಡು ರೂಪಾಯಿ ಇದ್ದ ದರ ಐದು ರೂಪಾಯಿಗೆ ಏರಿಕೆಯಾಗಿದೆ. ಶೌಚಕ್ಕೆ ಐದು ರೂಪಾಯಿ ಇದ್ದ ದರ ಹತ್ತು ರೂಪಾಯಿ ಆಗಿದೆ. ಇದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಕನ್ಫರ್ಮ್ ನೀರು ಸಮಸ್ಯೆಯಿಂದ ಕಷ್ಟ ಎಲ್ಲರಿಗೂ ತೊಂದರೆ ಆಗಿದೆ. ಫಸ್ಟು ಎರಡು ರೂಪಾಯಿ ತಗೊಂತಿದ್ರು, ಬಾತ್ರೂಮ್ಗೆ ಹೋದ್ರೆ ಐದು ರೂಪಾಯಿ ತಗ್ತಿದ್ರು. ಇವಾಗ ಐದು ರೂಪಾಯಿ ತಗೊಂತಾರೆ ಯೂರಿನ್ಗೆ, ಬಾತ್ರೂಮ್ಗೆ ಹತ್ತು ರೂಪಾಯಿ. ಡಬಲ್ ಡಬಲ್ ಆಗಿದೆ, ಒನ್ ಆ್ಯಂಡ್ ಹಾಫ್ ಕಷ್ಟ ಆಗುತ್ತೆ.
ಗುರುದತ್ತ ಲೇಔಟ್ನಲ್ಲಿ ಜಲ ಸಂಕಷ್ಟ. ಹೊಸಕೆರೆಹಳ್ಳಿಯ ಗುರುದತ್ತ ಲೇಔಟ್ನಲ್ಲಿ ನೀರು ಸಿಗದೆ ಜನ ಹೈರಾಣಾಗಿದ್ದಾರೆ. ಐನೂರು ಮನೆಗಳಿರೋ ಈ ಲೇಔಟ್ನಲ್ಲಿ ಕಾವೇರಿ ನೀರು ಸರಿಯಾಗಿ ಬಾರದೆ ಇರೋದ್ರಿಂದ ಸಮಸ್ಯೆ ಹೆಚ್ಚಾಗಿದೆ. ಡಿಸಿಎಂ ಜಲಮಂಡಳಿ ಗಮನಕ್ಕೆ ತಂದ್ರೂ ಪ್ರಯೋಜನ ಆಗಿಲ್ವಂತೆ.
ಕುಡಿಯುವ ನೀರು ಹೆಂಗೋ ಹ್ಯಾಂಡ್ಲ್ ಮಾಡ್ಬೋದು, ಉಳಿದದಕ್ಕೆ ಕಾರ್ ವಾಶು ಮಾಡ್ದೇ ಎಷ್ಟು ಕಾಲ ಆಯ್ತೋ ಗೊತ್ತಿಲ್ಲ, ಒಂದು ಆರು ತಿಂಗಳದ್ದು ಖಂಡಿತ ಆಗಿದೆ. ಮನೆ ಮುಂದೆ ಆಲ್ಟರ್ನೇಟ್ ಡೇನೋ ಏನೋ ಒಂದು ನೀರು ಹಾಕೊಂಡು ಯೂಸ್ ಮಾಡ್ತಿದ್ದಾರೆ, ಬಟ್ ಕುಡಿಲಿಕ್ಕೆ ನೀರಿಲ್ಲ ಇವಾಗ, ಹಾಗಾಗಿದೆ.
ಇನ್ನೂರ ಎಪ್ಪತ್ತೈದು ಎಕರೆ ವಿಸ್ತೀರ್ಣದ ಮಡಿವಾಳ ಕೆರೆಯಲ್ಲಿ ನೀರಿಲ್ಲದೆ ಮೀನು ಚಿಪ್ಪುಗಳು ಸಾಯುತ್ತಿವೆ. ಇದರಿಂದ ಕೆರೆಯ ಸುತ್ತಲಿನ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ದುರ್ವಾಸನೆ ಬರ್ತಿದೆ. ದಕ್ಷಿಣ ಒಳನಾಡಿನಲ್ಲಿ ಮೂರ್ನಾಲ್ಕು ದಿನ ಮಳೆ ಸಾಧ್ಯತೆ. ಬೆಂಗಳೂರಿನಲ್ಲಿಂದು ಮೋಡ ಕವಿದ ವಾತಾವರಣ ಇರುತ್ತೆ ಎನ್ನಲಾಗಿತ್ತು. ಆದರೆ ಇವತ್ತು ಕೂಡ ಮೂವತ್ತೇಳು ಪಾಯಿಂಟ್ ಎರಡು ಡಿಗ್ರಿ ತಾಪಮಾನ ದಾಖಲಾಗಿದೆ. ಇನ್ನು ದಕ್ಷಿಣ ಒಳನಾಡಿನಲ್ಲಿ ಮುಂದಿನ ಮೂರ್ನಾಲ್ಕು ದಿನ ಮಳೆ ಆಗಲಿದೆ ಅಂತ ಹವಾಮಾನ ತಜ್ಞರು ಮುನ್ಸೂಚನೆ ನೀಡಿದ್ದಾರೆ.
ಮುಂದಿನ ಎರಡು ದಿನಗಳಲ್ಲಿ ಮೂವತ್ತೇಳು, ಗರಿಷ್ಠ ಮೂವತ್ತೇಳು ಮತ್ತು ಕನಿಷ್ಠ ಇಪ್ಪತ್ತ್ಮೂರು ಡಿಗ್ರಿ ಸೆಲ್ಸಿಯಸ್ ಇರುವ ಸಾಧ್ಯತೆ ಇದೆ. ನಾಳೆ ಮಳೆ ಬರೋ ಸಾಧ್ಯತೆ ಇದೆ ಬೆಂಗಳೂರಿಗೆ.
ಬಿಸಿಲಿನ ಝಳದಿಂದ ಎಳನೀರಿಗೆ ಡಿಮ್ಯಾಂಡ್ ಹೆಚ್ಚಾಗಿದೆ. ಮೂವತ್ತೈದು ರೂಪಾಯಿ ಇದ್ದ ಎಳನೀರು ಐವತ್ತು ರೂಪಾಯಿ ಆಗಿದೆ. ಮುಂದಿನ ತಿಂಗಳಲ್ಲಿ ಕೇರಳದಿಂದ ಎಳನೀರನ್ನ ಆಮದು ಮಾಡಿಕೊಳ್ಳುವ ಸಂಭವವಿದ್ದು ಅರವತ್ತು ರೂಪಾಯಿ ಆಗೋ ಸಾಧ್ಯತೆ ಇದೆ. ಕಿರಣ್ ಶಾಂತಮೂರ್ತಿ ಹಾಗೂ ವಿಜಯ್ ಜೊತೆ ಪ್ರದೀಪ್, ಟಿವಿ ನೈನ್, ಬೆಂಗಳೂರು.